ಈಗ ನಾವು ಹೆಂಗೆ ತೆಗೀದು ಹಿಂಗೆ ಇಟ್ಟಿ ನೋಡ್ರಿ ಅವನ ಯಾವಾಗ ಅಕ್ಕಾವ್ ನೋಡೋಣಂತ. ಟೈಮ್ ಎಷ್ಟಾತು ಹೇಳ್ರಿ? ಟೈಮ್ ಎಷ್ಟಾತ? ಹ್ಞೂ
ಏಳುವರೆ.
ಏಳುವರೆ ಆಗೈತಿ. ಈಗ ಕ್ಲೋಸ್ ಮಾಡಾಕತ್ತೀವಿ, ಯಾವಾಗ ರೆಡಿ ಅಕ್ಕವ ನೋಡೋಣ್ರಿ ನಾವು. ಹಾಂ ನಡ್ರಿ, ನೀವು ನಿಮ್ಮ ಕೆಲ್ಸಕ್ಕೆ ಹತ್ಕೊಂಡು ನಡ್ರಿ.
ಇದನ್ನೊಂದು ಕೇಳ್ಕೊಲಿಲ್ಲ ನಾನು.
ಎದನ್ನ
ಇದು ಏನಿದೆ ಬಟನ್?
ಲೈಟಿಂದಪ್ಪ, ಲೈಟ್ ಅದ ನೋಡು.
ಸರಿ ಸರಿ ಸರಿ.
ಲೈಟಿಂದೆಲ್ಲದ ಅದ ಸ್ಪೀಡ್, ಆ ಸ್ಪೀಡ್ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದದ.
ಇಲ್ಲಿ ಇಟ್ರೆ ಆಫ್, ಇಲ್ಲಿ ಇಟ್ರೆ ಆಫ್ ಅನ್ನೋದು.
ಹ್ಞೂ ಅಂದ್ರೆ ನಮ್ಗೆ ಜಲ್ದಿ ಬೇಕಂತಂದ್ರೆ ನಾವು ಇದನ್ನು ಸ್ಪೀಡ್ ಇಟ್ಕೊಳ್ಳೋದಂತ.
ಆಯ್ತು, ಇಲ್ಲಿ ಲೈಟ್ ಕೊಡು.
ಇದ್ರದ್ದು ಇದ್ರದ್ದು ಇಡ್ಬೋದು, ಹೌದಿಲ್ಲ? ಹ್ಞೂ ಇಡ್ಲ ಏನ?
ಇಲ್ಲ.
ಹ್ಞೂ
ಅಪ್ಪ.
ನಿಂದ್ರಪ್ಪ, ಪವರ್ ಬ್ಯಾಂಕ್ ಬರಲಿ.
ನೀವು ಕಂಡಾರ ಕಂಡಿರೋ ಇಲ್ಲ, ಹಂಗ್ಯಾಕೆ ಮಾಡ್ತೀವಿ?
ಕಂಡಿಲ್ಲಪ್ಪ.
ಏ ಸ್ವಾಮಿ, ಏನು ಹೇಳಂಗಿಲ್ಲಲ್ಲಪ್ಪ, ಕಾಲ ಹಂಗೈತಿ. ಬ್ಯಾರೆ ತೆಗಿಪ್ಪ. ಹ್ಞೂ ಇರ್ಲಿ ನಿಂದ್ರಿ, ಬ್ಯಾರೆ ತೆಗಿ ತೆಗಿ, ಇರ್ಲಿ ಬಿಡು.
ಅನ್ಕೋ ಮಮ್ಮಿದು.
ವಜ್ಜೆ ಐತಾಳ, ಅಂಟ್ಕೊಂಡಿಲ್ಲ.
ಅವು ಎಷ್ಟು ತಂಪಾಗ್ಯಾವ ಮಮ್ಮಿ.
ತಕ್ಕೋದೇವಿ ಸರಿ, ಹಿಂದಕ್ಕೆ ತೆಗೆದು ಕೊಡ್ತಾಳೆ ನಿಮ್ಗೆ.
ಮಮ್ಮಿ.
ಕುಲ್ಪಿ ಇಟ್ಟಿದ್ದೆ. ಹ್ಞೂ ಹಗಾರ್ಕೈತಿ, ವಿಡಿಯೋ ಕಟ್ ಮಾಡಿ ಮತ್ತು.
ತಮ್ಮ ಇಲ್ಲಿಡ.
ಹ್ಞೂ ಮರತ್ ಹಂಗೆ ಜಗ್ಗಿದ್ರ ಅವ್ನು ನೀರಾಗ, ಇದ್ರಾಗ ನೀರು ಹಾಕೋರಿ, ಇದ್ರಾಗ ನೀರು ಹಾಕೋರಿ.
ಮಮ್ಮಿ, ಇಲ್ಲಿ ಇಡ. ಇಡ.
ಇಲ್ಲಿ ದೇವಿ, ಇದ್ರಾಗ ಎದ್ದವನು ಕೆಳಗಿಡ್ರಿ, ಅಂದ್ರೆ ಬಿಸ್ತವೇನೋ ನೋಡ್ರಿ.
ಇಲ್ಲ ಮಮ್ಮಿ, ನಾ ಬಿಚ್ಚಲ ಮಮ್ಮಿ.
ಗಟ್ಟಿಗ್ಯಾವಿಲ್ಲ? ಹ್ಞೂ
ಸರಿ
ಫುಲ್ ಇದು ಅವ್ರಿಗೀಗ ಕುಲ್ಪಿ ಆಗ್ಯಾವಲ್ಲ.
ಸರಿ.
ಹಾಂ.
ವಾವ್, ಮಸ್ತ್ ಆಗ್ಯಾವ ನೋಡ್ರಿ.
ನಾ ಅಂದಿಲ್ಲ ಮಮ್ಮಿ, ಎಷ್ಟು ಎಷ್ಟು
ಹೊರಗೆ ಹೋಗೋಣ ಬರ್ರಿ ಬೆಳಕಿಗೆ.
ಇದು ಹೌದಿಲ್ಲ.
ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಕುಲ್ಪಿ.
ನೋಡಿ, ಮೂರು ಹಿಡ್ದಪ್ಪ, ಇವನು ಹಿಡಿಲ್ದಪ್ಪ ಅಲ್ಲಿ.
ಹ್ಞೂ ಎಷ್ಟು ಮಸ್ತ್ ಬಂದು ನೋಡ್ರಿ ಅವು. ನಡ್ರಿ ಹೊರಗ, ಜಳದಾಗ ಏನು ಮಾಡ್ತೀರಿ?
ಅದನು
ಹ್ಞೂ
ಹಾ, ಹೊರಗೆ ಹೋಯ್ತು.
ಎಷ್ಟು ತಕೊಂಡ್ರಿ?
ಯಪ್ಪ, ನಿನ್ನ ಮೈಯಾಗಿನ ಅರ್ಬಿ ನೋಡ್ಕೊ.
ಐದು ಇನ್ನ ಎರಡು ಅದಾವ, ಒಂದೆರಡು.
ಹಾಂ ಹಾಂ ಆಕಾರ ನೋಡ್ರಿ ನಂದು.
ಮಮ್ಮಿ, ಮೂರು ತೊಗೊಂಡು ಸಡ್ಡಿ ಹೊಡ್ತೈತೆ ಮಮ್ಮಿ. ಮೂರು ಎರಡೆರಡು ನನಗ.
ಯಪ್ಪ ದೇವ್ರಿ.
ಏ
ಏಯ್
ಮಮ್ಮಿ, ತೀನು ಚಾ ಕುಡಿ.
ತಿಂದ ಟೇಸ್ಟ್ ನೋಡೋಣ ಬರ್ರಿ ಕುಲ್ಪಿದೀಗ.
ಮಮ್ಮಿ, ಚಾ ಕುಡಿ.
ಹಂಗೆ ಭಾಳ ಕೋಲ್ಡ್ ಆತಂದ್ರೆ ಒಂದು ಎರಡು ತಾಸು ಬಂದಿತ್ತು.
ಒಮ್ಮೆ ತಿನ್ನೋಣ.
ಬಂದಿಟ್ಟು ಬರಲಿ ಸುಳ್ಳು ಎದಕ್ಕೆ ಇಡೋದು ಅದನ್ನು.
ಹ್ಞೂ, ಯಾವ
ಬಂದ್ ಮಾಡಬಾರ್ದು ಮತ್ತೆ ಅದನ್ನು.
ನೀ ನಾಲ್ಕು ಪಾಯಿಂಟ್ ಇಟ್ಟಿಲ್ಲ, ಎರಡು ಪಾಯಿಂಟ್ ಇಡ್ಬೇಕು.
ಚಮಚ ನಮ್ಗೆ ಎಲ್ಲ. ಹ್ಞೂ ಬರ್ರಿ ಎಲ್ಲರೂ. ಏ ಹೆಂಗಾಗ್ಯಾವ ಹೇಳ್ರಿ, ಸುಮ್ಮ ತಿನ್ನಾಕತ್ತೀರಿ.
ಮಸ್ತ್ ಅಮ್ಮೆ. ನಾ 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 ಅನ್ನ ಮಾಡಿರ್ಬೇಕು
ಮಸ್ತ್ ಆಗ್ಯಾವ.
ಈ ಚಾ ಕುಡಿ ಕಪ್ಪಿನೊಳಗೆ ನಾವು ಕುಲ್ಪಿ ಮಾಡಿದ್ವಿ ನೋಡ್ರಿ.
ಮಮ್ಮಿ. ಎರಡು ಸವಾಲಿಗೆ
ಫಸ್ಟ್ ಹ್ಞೂ ಫಸ್ಟ್ ಟ್ರೈ ಮಾಡಿದ್ ನಾವು ಯೂಟ್ಯೂಬ್ ನೋಡ್ಕೊಂಡ. ಸಖತ್ತಾಗಿ ಬಂದಾವ, ರುಚಿ ನೋಡ್ತೀನಿ ಅಂದ್ರೆ. ಏಲಕ್ಕಿ ಹಾಕೇವಿ, ಗೋಡಂಬಿ, ಬದಾಮು.
ಇದ್ರ
ಚೆಲ್ಲಿದ ಚೆಲ್ಲಿ.
ಯಾಕೆಲ್ಲ ಕೈ ಇದ್ರಾಗ ಎದ್ದವು, ನೀರಾಗ ಎದ್ದವು ಬಕೆಟ್ನ ಕೈ ಇದ್ರಕ್ಕಿಲ್ಲ, ಕೈ ಕೈಯಾಗ ಕಸು ಇಲ್ಲ.
ನನಗೈತಪ್ಪ.
ಹಂಗೈತಂತ ನೋಡ್ರಿ.
ನಾ ನಾನು ಚುಚ್ಚಿನಿ ಮಮ್ಮಿ ಚಚ್ಮೆ.
ನೀನ ಕಿಟಕಿ
ಹ್ಞೂ.
ನಾವೀಗ ಕುಲ್ಪಿ ತಿಂದು ಮತ್ತೆ ಆಮ್ಯಾಗ ಸಿಗ್ತೇವೆ. ನಿಮ್ಮ ದೊಡ್ಡಪ್ಪಂದ
ತೊಗೊಂಡ್ ಹೋದ ಬಗಲ ಇಟ್ಕೊಂಡ
ಅವೆಲ್ಲ ಹೋದ.
ಹೋದ ಹೊಲಕ್ಕೆ.
ಏನ ಬಂದ್ ಮಾಡಪ್ಪ ನೀನು.
ಮಸ್ತ್ ಆಗ್ಯಾವಲ್ರಿ? ನಾನು ನಿಮಗೆ ಹೇಳಕತ್ತೀನಿ, ಮಸ್ತ್ ಆಗ್ಯಾವ.
ಬಂದ್ ಆಗ್ಯಾವ, ಬಂದ್ ಆಗೈತದ ಮಮ್ಮಿ.
ತಗೋ.
ನಮ್ಮ ಮನೆಯವ್ರ ಆಕಾರ ನೋಡ್ಕೊರಿ.
ಮಮ್ಮಿ, ಬಂದ್ ಆಗೈತದ.
ಕಿತ್ತನ.
ಇಲ್ಲ ಬಂದಿಲ್ಲ, ಚಲೋ ಐತಿ.
ನೀನು ಮಸರಿನ ಕಾಣುವಲ್ತು ಅದ್ರ.
ನನ್ನ ಮಸಡಿನ ಕಾಣಿಸಲ್ತ, ಕಾಣಿಸಂಗಿಲ್ಲ ಅದ್ರಾಗ. ಫಸ್ಟ್ ನಾವು ಕುಲ್ಪಿ ಟ್ರೈ ಮಾಡಿ
ನಾವು ಭಾರಿ ಮಾಡಿರಪ್ಪ.
ನಡ್ದಪ್ಪ, ಎದಕ್ಕೆ ನೀ ತಿನ್ನತ್ತಂತ ಅಪ್ಪ. ನಾವು ನೀವು ಮಾಡಿದ ತಿನ್ನ ಬರ್ಪ ಬೇಡ ಅಂತಿದ್ದ.
ಹಂಗಂತಿದ್ದನಾ?
ನೀನೇ
ಮಸ್ತ್ ಮಾಡಿರಪ್ಪ.
ಬ್ರೆಡ್ ಕ್ರಮ್ಸ್,
ಕೈಯಾಗ ಕಸು ಮತ್ತ.
ಗೋಡಂಬಿ ಮತ್ತು ಬಾದಾಮಿ. ಏನು ಹೇಳಾಕತ್ತಾಳ ರುಕ್ಮಿಣಿ ಹಾಕೋಬೇಡ, ನಮ್ಮ ಹುಡುಗರಿಗೆ ಫುಲ್ ಖುಷಿ ಆಗೈತಿ.
ಅವನ ಯಾಕೆ ತೊಗೊಂಡು ಹೋಗ್ರಿ. ಅಜ್ಜಗೆ ಅಮ್ಮಗ ಅರ್ಧ ಅರ್ಧ ಕೊಡ್ರಿ, ನಿಮ್ಮ ಅವ್ಗ ಒಂದು ಕೊಡ್ರಿ.
ಫ್ರೆಂಡ್ಸ್, ನಾನು ರಾತ್ರಿ ಊಟದ ಅಡ್ಗೆ ತಯಾರಿ ಮಾ ನಡ್ಸೇನಿ, ಒಲೆ ಹಚ್ಚೇನಿ. ಗಾಳಿ ಭಾಳ ಬಿಡ್ತಂತಂದ್ರೆ ಈ ಥರ ಆಕೈತಿ ನೋಡ್ರಿ. ಅಡ್ಗೆ ಮಾಡೋಕ್ಕೂ ಭಾಳ ಕಷ್ಟ. ಕಷ್ಟ ಅಂದ್ರೆ ಗಾಳಿ ಬಿಟ್ಟಾಗ ಅಷ್ಟೆ, ಗಾಳಿ ಬಿಡದೇ ಇರುವಾಗ ಏನೂ ತೊಂದರೆ ಇಲ್ಲ. ಮಾಡಾಕಿತ್ತು ನಾನು ಮಳೆ ಬರ್ತೈತೇನೋ ಅಂತ ಅಂದ್ಕೊಂಡಿದ್ನಿ. ಚಪಾತಿ ಹಿಟ್ಟು ನಾದಿಟ್ಟೇನಿ, ಚಪಾತಿ ಮಾಡ್ಬೇಕು. ಕೆಳಗೆಲ್ಲ ಬಿದ್ದಾವ್ರಿ. ಈಗ ಹಾಲು ಕಾಸಕ್ಕಿಟ್ಟೇನಿ. ಹಾಲು ಇದನ್ನೆಟ್ಟ ಕಲ್ಲನ್ನು ತೊಳ್ಕೊತೇನಿ. ಮತ್ತು ಇಲ್ಲೇ ಎಗ್ ಬುರ್ಜಿ ಮಾಡಿದ್ರೆ ಆತಂಥೇಳಿ ಒಂದು ಐದು ತತ್ತಿ ಇದಾವೆ, ಐದು ತತ್ತಿ ತೊಗೊಂಡೇನಿ. ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ. ಹಾಂ, ಉಳ್ಳಾಗಡ್ಡಿ ಇಲ್ಲಿದಾವ. ನಮ್ಮ ಮನೆಯವ್ರು ಇಲ್ಲಿ ನೋಡ್ರಿ, ಕತ್ಲಾಗೈತಿ. ಬಲ್ಬ್ ಈ ಸಲ ಇಲ್ಲಿ ಹಾಕೇವಿ.
ಫ್ರೆಂಡ್ಸ, ನಮ್ಮ ಮನ್ಯಾಗ ಇವತ್ತು ಭರ್ಜರಿ ಬಾಡೂಟ ನೋಡ್ರಿ. ಇದು ಸುಕ್ಕ ಮಾಡಕ್ಕೆ ಮತ್ತು ಇದು ಕಬಾಬ್, ಇದು ಬಿರಿಯಾನಿ ಮಾಡಕ್ಕೆ. ನಾನು ಹೆಂಗಂತಂದ್ರೆ ಅರ್ಧ ಕೆ ಜಿ ಚಿಕನ್ ತೊಗೊಂಬಂದ್ರೂ ಅದ್ರೊಳಗೆ ಎಲ್ಲನೂ ಮಾಡ್ತೇನೆ, ಸ್ವಲ್ಪ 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 ಸ್ವಲ್ಪ. ಈಗ ಇಲ್ಲೇ ಕಬಾಬ್ ಫ್ರೈ ಮಾಡಕ್ಕಂಥೇಳಿ ಎಣ್ಣೆ ಹಾಕೊಳಕತ್ತೀನಿ. ಈಗ ಇದನ್ನಿಷ್ಟನ್ನು ಎಲ್ಲ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟೇನಿ. ಒಂದು ಅರ್ಧ ತಾಸು ಒಂದು ತಾಸು ನಾವು ಎಷ್ಟು ಜ ಎಷ್ಟು ಟೈಮ್ ನಾವು ನೆನೆ ಇಡ್ತೇವಲ್ಲ ಅಷ್ಟು ಚಲೋ ಬರ್ತೈತಿ ನಮ್ಗೆ ಕಬಾಬ್ ಆಗಲಿ ಮತ್ತು ಬಿರಿಯಾನಿ ಆಗಲಿ. ನಾನು ದಮ್ ಬಿರಿಯಾನಿ ಮಾಡಾಕತ್ತಿಲ್ಲ, ಹಂಗೆ ಬೋಗಾನಿಯಲ್ಲಿ ಬಿರಿಯಾನಿ ಮಾಡಾಕತ್ತೇನೆ ನೋಡ್ರಿ. ಕುಕ್ಕರ್ ಬಿರಿಯಾನಿ ಅಂತಲ್ಲ, ಕುಕ್ಕರ್ ಒಳಗೂ ಮಾಡಾಕತ್ತಿಲ್ಲ, ಇಲ್ಲೇ ಒಲಿ ಒಲಿ ಮ್ಯಾಗನ ಮಾಡಾಕತ್ತೀನಿ. ಸೌದೆ ಒಲಿ ಮ್ಯಾಗ ನಾವು ಏನು ಅಡ್ಗೆ ಮಾಡ್ತೀವಲ್ಲ, ರುಚಿ ಎರಡರಷ್ಟು ಜಾಸ್ತಿ ಆಕ್ಕೈತಿ. ನಮ್ಮ ಮನೆಯವರು ಉಡಿ ಇದು ನೀರು ಹಾಸಕತ್ತಾರ. ನಾನು ರಾತ್ರಿ ಅಡ್ಗೆ ಲಗುನ ಶುರು ಮಾಡೇನಿ, ಯಾಕಂದ್ರೆ ವಿಡಿಯೋ ಮಾಡಬೇಕಲ್ಲ, ವಿಡಿಯೋ ಮಾಡ್ಕೊಂತ ನಾನು ಅಡ್ಗೆ ಮಾಡ್ಬೇಕಂತೇಳಿ. ಕತ್ಲಾತಂದ್ರೆ ಬಲ್ಬ್ ಒಂದು ನೋಡ್ರಿ, ನಮ್ಮ ಮನೆಯವ್ರು ಮ ಇಲ್ಲಿ ಹಾಕಿದ್ರೆ ಅದು ಹುಳ ಬೀಳಾಕತ್ತು, ಹಾಗಾಗಿ ಅಲ್ಲಿ ಹಾಕಿದ್ವಿ ಅದನ್ನು. ಇವತ್ತಿನ ಬಾಡೂಟದ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಟೈಮ್ ಆರೂವರೆ ಅಥವಾ ಏಳು ಆಗಿ ಬಂದದಂತ ಅನಿಸ್ತೈತಿ. ಎಲ್ಲ ಅಡ್ಗೆನೂ ಮಾಡಬೇಕಲ್ಲ, ಹಾಗಾಗಿ ಟೈಮ್ ಆಕ್ಕೈತಿ. ಮಧ್ಯಾಹ್ನ ಊಟ ನಮ್ಮ ಮನೆಯವ್ರು ಮಾಡಿಲ್ಲ ಅಂತ ಅನಿಸ್ತೈತಿ, ಹಾಗಾಗಿ ಜಲ್ದಿನ ಮಾಡಿದ್ರೆ ಆತಂತೇಳಿ ಅಡ್ಗೆ ಲಗುನ್ನ ಶುರು ಮಾಡೇನಿ. ಬರ್ರಿ ಹೆಂಗಾದ್ರೆ ನೋಡ್ಕೊಂಬರೋಣಂತ. ನಾನು ಬೆಳ್ಳುಳ್ಳಿ ಕಬಾಬ್ ಮಾಡಾಕತ್ತೇನಿ. ಹಿಂದ್ಗಡೆ ಒಮ್ಮೆ ಮಾಡಿದ್ನಿ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು ನನಗೆ. ಹಾಗಾಗಿ ಮತ್ತೊಮ್ಮೆ ಅದನ್ನ ಬೆಳ್ಳುಳ್ಳಿ ಕಬಾಬನ್ನು ಮಾಡಾಕತ್ತೇನಿ. ಇದು ಬಿರಿಯಾನಿ ಈಗ ಒಂದು ಮೂರ್ನಾಲ್ಕು ಸಲ ಅದನ್ನು ನಾನು ಮಾಡಾಕತ್ತ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಏನು ಮಾಡಿದ್ನಿ ಅಂದ್ರೆ ಫಸ್ಟ್ ಟೈಮ್ ಮಾಡಿದಾಗ ಮಸಾಲೆ ಎಲ್ಲ ಹುರ್ಕೊಂಡು ರುಬ್ಕೊಂಡು ಮಿಕ್ಸಿ ಮಾಡ್ಕೊಂಡು ಆಮ್ಯಾಗ ಮಾಡಿದ್ನಿ. ಈ ಸಲ ಇದನ್ನು ಹಸಿ ಮಸ್ ಅಂದ್ರೆ ಪುದೀನ, ಬೆಳ್ಳುಳ್ಳಿ, ಶುಂಠಿ, ಮತ್ತೇನು ಕೊತ್ತಂಬರಿ, ಚಕ್ಕೆ, ಲವಂಗ, ಏಲಕ್ಕಿ, ಒಂದೀಟ ಕಾಳು ಇದು ಒಂದೀಟ ಕಾಳು ಮೆಣ್ಸಿನ ಪೌಡರ್ ಹಾಕೇನಿ, ಮತ್ತು ಸೊಂಪು ಹಾಕೇನಿ, ಮತ್ತು ಗಸಗಸೆ ಹಾಕೇನಿ. ಇವಿಷ್ಟನ್ನು ಫ್ರೈ ಮಾಡ್ಕೊಂಡ್ರೂ ಮಸ್ತ್ ಆಕ್ಕೈತಿ. ಇನ್ನೊಂದು ಏನಂತಂದ್ರೆ ಕೊತ್ತಂಬರಿ ಕಾಳು ಅವನು ಸ್ವಲ್ಪ ಹಾಕ್ಕೊಂಡೇನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡೇನಿ ಹಸಿದಂಗೆ. ಉಳ್ಳಾಗಡ್ಡಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕಿತ್ತು. ನಾನು ಇಲ್ಲೇ ಒಗ್ಗರ್ಣೆ ಕೊಡ್ತೇನಿಲ್ಲ, ಅಲ್ಲಿನ ಉಳ್ಳಾಗಡ್ಡಿನ ಭಾಳ ಹಾಕ್ತೇನೆ. ಭಾಳ ಹಾಕಿ ಆಮ್ಯಾಗ ಅದನ್ನು ಹಸಿ ವಾಸನೆ ಹೋಗೋರ್ಗು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಮಸ್ತ್ ಆಕ್ಕೈತಿ.
ರಾತ್ರಿ ಟೈಮಲ್ಲಿ ನಾನು ಅಡ್ಗೆ ಮಾಡ್ತಿರ್ತೇನಿಲ್ಲ, ಹಿಂಗೆ ಏನಾದರೂ ಸಪ್ಪಳಕ್ಕೈತಲ್ಲ ಹೆದ್ರಿಕೆ ಬರ್ತೈತಿ. ಅದ್ರದ್ದು ಹೆದ್ರಿಕೆ ಬರ್ತೈತೆ ಅಂತ ಅನ್ನೋದ್ಕಿಂತ ಇಲ್ಲಿ ಗಿಡ ಇರೋದಲ್ಲ, ಇಲ್ಲ ಸುತ್ತು ಕಡೆ ಫುಲ್ ಹಸಿರೇ ಇರೋದು, ಅದ್ರೊಳಗೆ ಕೋಳಿ ತಿರ್ತಾವೆ, ಎಲ್ಲಿ ತತ್ತಿ ಹಾಕಿರ್ತಾವೆ, ಎಲ್ಲಿ ಬಿಟ್ಟಿರ್ತಾವೆ ಗೊತ್ತಿರಂಗಿಲ್ಲ. ಹಾವಿಂದ ಒಂದನ ದೊಡ್ಡ ಭಯ ನನಗೆ. ನಾನು ಹಿಂಗೆ ಅಡುಗೆ ಮಾಡ್ತಿರ್ತೀನಿ, ಅವು ಹಿಂಗೆ ಬಂದ್ಗಿಂದಾವಂತ ಹೆದರಿಕೆ ನನಗೆ. ಅದೊಂದು ಬಿಟ್ರೆ ಬೇರೆ ಏನಿಲ್ಲ. ಪಪ್ಪಿ, ನಮ್ಮ ಪಪ್ಪಿ ಒಂದು ಇಲ್ಲೇ ಇರ್ತಾನ. ಆದರೂ ಹೆದರಿಕೆ ಆಗಂಗಿಲ್ಲ ಅಂದ್ರೂ ಸುತ್ತೋ ಕಡೆ ಕತ್ಲಿರ್ತೈತಲ್ಲ, ಇಲ್ಲಷ್ಟ ಬೆಳಕಿರ್ತೈತಿ. ಆ ಕಡೆ ಈ ಕಡೆ ನೋಡೋಣಂತೆ ಫುಲ್ಲು ಕತ್ಲಂತ ಅನಿಸ್ತೈತಿ. ಹಾಗಾಗಿ ಹೆದರಿಕೆ ಆಕ್ಕೈತಿ ರಾತ್ರಿ ಟೈಮಲ್ಲಿ ಅಷ್ಟ. ಮತ್ತು ಇನ್ನೊಂದು ಕೇಳಿದ್ರೆ ನೀವು ಇಲ್ಲೇ ಹೊರಗೆ ಕಿಚನ್ದಾಗ ಜಾಡ್ನಿ ಇಟ್ಟು ಜಾಡ್ನಿ ಐತಿ ಇಟ್ಟಿರ್ತಿರಲ್ಲ, ಅವು ಕಳ ತುಡುಗ ಆಗಂಗಿಲ್ಲ ಅಂತೇಳಿ, ಅಂದ್ರೆ ಕಳ್ಳತನ ಆಗಂಗಿಲ್ಲ ಅಂತ ಕೇಳಿದ್ರೆ, ಇಲ್ಲ ಇಲ್ಲೇನು ಕಳ್ಳತನ ಆಗಂಗಿಲ್ಲ, ಇಲ್ಲಿ ನಮ್ದೊಂದ ಹೊಲ ಇರೋದಲ್ಲ, ಹಾಗಾಗಿ ಏನು ಕಳ್ಳತನ ಅತಿ ಆಗಂಗಿಲ್ಲ. ನಮ್ಮ ಮನೆಯವ್ರಿಗೆ ಇಲ್ಲೇ ಕೃಷಿದಾಗ ಅದಾರಂತ ಬರ್ತಾರ, ಊರಾಗ ಹೋಗಿದ್ರು ಅವ್ರು. ಅವ್ರು ಬಂದ ಕೂಡಲೇನ ಊಟ ನೋಡ್ರಿ, ಒಬ್ರು ಅವ್ರು ಬರ್ಗೋಡ್ದನ ಅಡಿಗೆ ಅಕ್ಕಿರ್ತೈತಿ. ಅದ್ರೊಳಗೆ ನಮ್ಮ ಗೌರಿ ಒಂದು ಮೇವು ತಿಂತಿರ್ತೈತಲ್ಲ, ಸಪ್ಪಳ ಆಗೇ ಅಕ್ಕಿರ್ತೈತೆ ಅದು. ಈಗ ಆಗೆಲ್ಲ ಏನು ಮ್ಯಾಗಿಂತ ರಪ್ ಅಂತೇಳಿ ಬಿತ್ತು, ಅದು ಎಲ್ಲಿ ಏನು ಬಿತ್ತ ನನಗಂತೂ ಒಂದು ಗೊತ್ತಾಗ್ಲಿಲ್ಲ. ಹಾವಿಂದ ಒಂದ ಹೆದರ್ಕಿ, ಅದನ್ನ ಬಿಟ್ರೆ ಬೇರೆ ಏನು ಹೆದರ್ಕಿಲ್ಲ. ಅವಕ್ಕೇನು ಗೊತ್ತ್ರಿ ನಾ ಅಡ್ಗೆ ಮಾಡಕ್ ಬರ್ತೇನೆ ಅನ್ನೋದು. ಗಿಡದಾಗ ಗಿಡದಾಗ ಇದ್ರೂ ಇರ್ಬೋದು. ಇದು ಯಾಕೋ ಗಿಡ ಸಬ್ ಸೌಂಡ್ ಮಾಡಕತ್ತೈತಪ್ಪ, ಕೊಟ್ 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 ಅಂತೇಳಿ. ಅದು ಯಾಕೆ ಸೌಂಡ್ ಮಾಡಕತ್ತೈತೆ ಗೊತ್ತಿಲ್ಲ. ಅದಕ್ಕೆ ಅದು ನೆ ಇದು ನೆಲ್ಲಿ ಗಿಡದ ವಾಲಿ ಬಾಗೈತೆ, ಅದು ಬಾಗಿದ್ಕಾಗಿ ಅದಕ್ಕೆ ತಂತಿ ಹಾಕಿ ಇದು ಮಾಡೀವಿ, ಅದು ಫುಲ್ ಗಿಡನ ಕೊರಿಯಾಕತ್ತೈತಿ. ಅದು ನಮ್ಮ ಮನೆಯವ್ರು ನೋಡ್ಯಾರಿಲ್ಲೋ ಗೊತ್ತಿಲ್ಲ. ಈಗ ಇಲ್ಲೇ ಸಣ್ಣಗೆ ಹಾಲು ಕಾಯಕತ್ತಾವು, ಹಾಲನ್ನು ಕಾಯಿಲಿ. ನಾನು ಈಗ ಎಗ್ ಬುರ್ಜಿ ಮಾಡಾಕ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಚಪಾತಿ ಮಾಡ್ತೇನಲ್ಲ, ಚಪಾತಿ ಮಾಡೋ ಮಾಡಿದ ನಂತರ ಅದೇ ತವಿಯೊಳಗನ್ನ ಬುರ್ಜಿ ಮಾಡ್ಕೊಂಡ್ರೆ ಆತಂತೇಳಿ. ನಮ್ಮ ಮನೆಯವ್ರಿಗೆ ಹಿಂಗೆ ಬಾಯ್ಲ್ ಮಾಡಿ ಏನು ಅದು ಗ್ರೇವಿ ಥರ ಮಾಡ್ತೀವಲ್ಲ, ಸ್ವಲ್ಪ ಗ್ರೇವಿ ಥರ, ಅದು ಇಷ್ಟ ಆಗಂಗಿಲ್ಲ. ಮಾಡಿದ್ರೆ ತತ್ತಿ ಸಾರು ಕಾಸ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಆಮ್ಲೆಟ್ ಮಾಡ್ಬೇಕು. ಎಗ್ ಬುರ್ಜಿನೂ ಇಷ್ಟಪಡಂಗಿಲ್ಲ ಅವ್ರು. ನಾನು ಇವತ್ತು ಮಾಡಾಕತ್ತೇನೆ ಮೆಣಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ, ಅವ್ರು ಖಾರನೂ ತಿನ್ನಂಗಿಲ್ಲ. ನೋಡೋಣ ಏನಂತಾರ ಗೊತ್ತಿಲ್ಲ. ಅವ್ರು ಬರ್ಗೊಡ್ದ ನಂದು ಎಗ್ ಬುರ್ಜಿ ಆದ್ರೆ ಪಾರಾಗೆ ಬಿಟ್ಟಿರ್ತದೆ ಅದು, ಮೆಣಸಿನ್ಕಾಯಿ ಹಾಕಿ ಹಾಕಿ ಮಾಡಿರ್ತೀನಿ. ಒಂದು ವೇಳೆ ಅವ್ರು ಬಂದಿಂದ ಆದ್ರೆ ನಾನು ಅವ್ರು ಬ್ಯಾಡ ಅಂತಂದ್ರೆ ಇದು ಖಾರದ ಪೌಡರ್ನ ಹಾಕ್ಬೇಕಾಕೈತಿ. ಈಗ ಅವ್ರು ಇರಂಗಿಲ್ಲಲ್ಲ, ಹಂಗಾಗಿ ಮಾಡೀನಿ ಅಂತಂದ್ರೆ ಸುಮ್ಮ ತಿಂತಾರ. ಆದ್ರೆ ಬುರ್ಜಿಗೆ ಮೆಣಸಿನ್ಕಾಯಿ ಆದ್ರೂ ಚಲೋ ಅಂತ ಅನ್ಕೋತೇನೆ. ಅಂದ್ರೆ ಮನ್ಯಾಗ ಸಣ್ಣ ಮಕ್ಳು ಇದ್ರೆ ಸ್ಕಿಪ್ ಮಾಡ್ಬೋದು. ನಮ್ಮ ಮನೆಯವ್ರು ಏನು ಸಣ್ಣ ಮಗು ಅಲ್ಲಲ್ಲ, ಹಂಗಾಗಿ ಹಾಕಾಕತ್ತೀನಿ ನಾನು. ನನಗೆ ಇಷ್ಟ, ಅವ್ರಿಗೆ ಇಷ್ಟ ಆಗಂಗಿಲ್ಲ. ಭಾಳ ನಾನು ಮೆಣಸಿನ್ಕಾಯಿ ಹಾಕಿ ಹಾಕಿ ಮಾಡಂಗಿಲ್ಲ, ಖಾರದ ಪೌಡರ್ ಹಾಕಿನ ಮಾಡ್ತೀನಿ. ಅವ್ರು ಬುರ್ಜಿ ಅಷ್ಟೊಂದು ಇಷ್ಟನೂ ಪಡಂಗಿಲ್ಲ. ನಾನು ಸುಳ್ಳ ಡಬಲ್ ಡಬಲ್ ಕೆಲಸ ಮಾಡ್ಕೋತೇನೆ ನೋಡಿ. ಇಷ್ಟು ಮಾಡಿ ಇದನ್ನು ಸಿಪ್ಪಿ ತೆಗೆದ್ರೆ ಈಸಿಯಾಗಿ ಬರ್ತೈತಿ. ನಾ ಕಟ್ ಮಾಡ್ಲಾರ್ದ ಹಂಗೆ ತಕ್ಕೊಂತ ಕುಂತೇನೆ. ಕೆಲವೊಂದು ಸಲ ಟೆನ್ಷನ್ದಾಗ ಹಂಗೆ ಹೋಗಿರ್ತೈತಿ. ಟೆನ್ಷನ್ದಾಗ ಅಂತ ಅನ್ನೋದಕ್ಕಿಂತ ಹೆದರ್ಕಿ ಒಳಗೆ ಹಂಗೆ ಆಗತ್ತದು. ಅದ ಒಂದು ಇಲ್ಲಿ ಪ್ರತಿ ಸಲ ರಾತ್ರಿ ಅಡುಗೆ ಮಾಡ್ಬೇಕಾದ್ರೆ ನನಗೆ ಹೇಳಿದ್ನಲ್ಲ, ಹಾವು ಮ್ಯಾಗಿಂದ ಬೀರ್ಗಿದ್ದಾವಂತ. ಕೆಲವೊಂದು ಸಲ ನಾವು ಒಂದೊಂದು ಕರೆ ಆಕೈತಂತ. ನಮ್ಮ ಯಜಮಾನ್ರು ಈಗ ಬಂದರು ನೋಡ್ರಿ.
ಫ್ರೆಂಡ್ಸ್, ನಾನೀಗ ಚಪಾತಿ ಮಾಡಾಕತ್ತೀನಿ. ಚಪಾತಿ ಮಾಡ್ಕೊಂಡು ಇನ್ನು ಬುರ್ಜಿ ಮಾಡ್ಬೇಕು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಎರಡು ದಿನ ಆತ ವಿಡಿಯೋ ಭಾಳ ತಡ ಆಗಿ ಮಾ ತಡ ಆಗಿ ಹಾಕಾಕತ್ತೀನಿ. ಯಾಕಂತಂದ್ರೆ ನೆಟ್ವರ್ಕನ ಸಿಗೋಲ್ತ. ಮಳೆಗಾಲ ಶುರು ಆದ್ರೆ ಮಾಡಿ ಹಾಕ್ತೈತಲ್ಲ, ಅದಕ್ಕೈತೇನು ಎದಕ್ಕೈತೇನೋ ಗೊತ್ತಿಲ್ಲ. ಒಟ್ನಲ್ಲಿ ನೆಟ್ವರ್ಕನ್ನ ಸಿಗಂಗಿಲ್ಲ ನನಗೆ. ರಾತ್ರಿನ ವಿಡಿಯೋ ಅಪ್ಲೋಡಿಗೆ ಇಟ್ಟಿರ್ತೀನಿ, ನೈಟ್ ಪೂರ್ತಿ ಬೆಳಕಾದ್ರೂ ವಿಡಿಯೋ ಅಪ್ಲೋಡ್ನ ಆಗಂಗಿಲ್ಲ. ನಾನು ಮಾಡೋ ಚಪಾತಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತೀರಿ. ನಮ್ಮ ಕಡೆ ನಾವು ಪದರ ಚಪಾತಿ ಮಾಡ್ತೇವೆ, ಎಣ್ಣೆ ಹೆಚ್ಚೆ ಸಿಂಗಲ್ ಚಪಾತಿ ಮಾಡೋಂಗಿಲ್ಲ. ಪದರ ಚಪಾತಿ ಒಳಗೆ ಎಷ್ಟು ಎರಡು ಮೂರು ಥರ ಪದರ ಚಪಾತಿ ಮಾಡ್ತೇವೆ, ಮೂರು ಪದರಿನು ಎರಡು ಪದರಿನು, ಮತ್ತು ಹಿಟ್ಟು ಹಚ್ಚಿದ ಪದರಿನ ಚಪಾತಿನ ಮಾಡ್ತೇವೆ, ಎಣ್ಣೆ ಹಚ್ಚಿದ್ದನ್ನು ಮಾಡ್ತೇವೆ. ಹಿಂಗೆ ಚಪಾತಿ ಅಂತಂದ್ರೆ ನಮ್ಮ ಕಡೆ ಸ್ಪೆಷಲ್ ನೋಡಿರಿ ಮಾಡೋದ್ರೊಳಗೆ. ಸಿಂಗಲ್ ಚಪಾತಿ ಬರೀ ಹಿಟ್ಟು ಹಚ್ಚಿ ಲಟ್ಟಿಸಿ ಮತ್ತು ತವಿಯೊಳಗೆ ಎಣ್ಣೆ ಗೊಜ್ಜಿ ಈ ಥರ ಬೇಯ್ಸಕ್ಕೆ ಹೋಗಂಗಿಲ್ಲ ನಾವು. ಇದು ತವಿ ಭಾಳ ಅಂದ್ರೆ ಭಾಳ ತೆಳ್ಳಗೈತಿ. ಹಾಗಾಗಿ ಏನಕ್ಕ ಅಂದ್ರೆ ಜಲ್ದಿನೇ ಚಪಾತಿ ಹೊತ್ತವ. ಒಳಗೆ ದಪ್ಪಂದು ಐತಿ, ಇನ್ನೂ ಎರಡು ತವಿ ಏನೋ ಅದಾವೆ. ನಾನು ಇದನ್ನೊಂದು ಇಲ್ಲೇ ಇಟ್ಬಿಟ್ಟೆನ್ ಫಿಕ್ಸ, ಇಲ್ಲೇ ಇರಲಿ ಇದು ಅಂಥೇಳಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಆತಂಥೇಳಿ. ನಿಮ್ದು ರಾತ್ರಿ ಊಟಕ್ಕೆ ಏನು ಸ್ಪೆಷಲ್ ಇವತ್ತು ಅಂಥೇಳಿ ಕಮೆಂಟ್ ಮಾಡಿರಿ.
ನಾನು ನಮ್ಮ ಮನೆಯವ್ರು ಬಂದ್ರಲ್ಲ, ನಮ್ಮ ಮನೆಯವ್ರು ಬಂದಿಂದ ನಮ್ಮ ಮನೆಯವ್ರ ಜೊತೆ ಮಾತಾಡ್ಕೊತ ಹಂಗೆ ಅಡುಗೆ ಮಾಡಾಕತ್ತಿದ್ನಿ. ಎಗ್ ಬುರ್ಜಿ ನೀವು ಯಾವ ವಿಧಾನದಲ್ಲಿ ಮಾಡ್ತೀರಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳಕತ್ತೀನಿ, ಎಗ್ ಬುರ್ಜಿ ಹೆಂಗೆ ಮಾಡೋದು ವೆಂಕಟೇಶ ಅಂಥೇಳಿ. ಕೆಲವೊಂದು ಸಲ ಭಾಳ ಅಂದ್ರೆ ಭಾಳ ರೇಗಿಸ್ತಿರ್ತೇನೆ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂಥೇಳಿ. ಅವ್ರಿಗೊಂಥರ ಇಷ್ಟ ಆಕೈತಿ, ನನಗೊಂಥರ ಇಷ್ಟ ಆಕೈತಿ. ತಿನ್ನೋ ಫುಡ್ಡಲ್ಲಿ ಮಾಡೋ ಅಡುಗೆಯಲ್ಲಿ ನಮ್ಗಿಬ್ರಿಗೂ ಭಾಳ ಅಂದ್ರೆ ಭಾಳ ವ್ಯತ್ಯಾಸ. ಇಬ್ರಿಗೂ ಹೊಂದಾಣಿಕೆನ ಆಗಂಗಿಲ್ಲ. ಯಾಕಂತಂದ್ರೆ ಅವ್ರಿಗೆ ಖಾರ ಕಡಿಮೆ ಬೇಕಾ, ನಂಗೆ ಖಾರ ಭಾಳ ಬೇಕು. ಹಾಗಾಗಿ ಖಾರದ ವಿ ಖಾರದ ಅಡುಗೆ ವಿಷಯದಲ್ಲಿ ಹಂಗೆ, ಮತ್ತು ಸ್ವೀಟ್ ವಿಷಯದಲ್ಲಿ ಇಬ್ಬರಿಗೂ ಸೇಮ. ಸ್ವೀಟ್ ಅವರು ಹೆವಿ ಸ್ವೀಟ್ ತಿಂತಾರೆ, ನಾನು ಹೆವಿ ಸ್ವೀಟ್ ತಿಂತೇನೆ. ತಿಂದು ತಿಂದು ತಿಂದೇನ ದಪ್ಪ ಆಗೇನೇನ ಗೊತ್ತಿಲ್ಲ ನನಗೆ. ನಾನಿಲ್ಲೇ ಎಗ್ ಬುರ್ಜಿ ಹೆಂಗೆ ಮಾಡ್ತೇನೆ ಅಂತಂದ್ರೆ, ಮೊದಲು ಎಣ್ಣೆ ಹಾಕ್ಕೊಂಡಿರ್ತೇನೆ, ಅದ್ರೊಳಗೆ ಉಳ್ಳಾಗಡ್ಡಿ, ಟೊಮೆಟೊ ಅದು ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಕೆಲವೊಂದು ಟೈಮ್ ನಾನು ಏನು ಮಾಡ್ತೇನೆ ಅಂದ್ರೆ ಮೆಣಸಿನ್ಕಾಯಿ ಹೆಚ್ಚಿ ಹಾಕ್ತೇನೆ. ಇನ್ನು ಕೆಲವೊಂದು ಟೈಮ್ ಏನು ಮಾಡ್ತೇನೆ ಅಂತಂದ್ರೆ ಖಾರದ ಪೌಡರ್ ಇರ್ತೈತಲ್ಲ, ಆ ಖಾರದ ಪೌಡರ್ನ ಹಾಕಿ ನಾನು ಎಗ್ ಬುರ್ಜಿ ಮಾಡ್ತೇನೆ. ಅದು ಭಾಳ ಅಂದ್ರೆ ಭಾಳ ಮಸ್ತ್ ಆಕ್ಕೈತಿ. ನಾನಿಲ್ಲೇ ಅದನ್ನೆಲ್ಲನೂ ಫ್ರೈ ಮಾಡ್ಕೊಂಡಿಲ್ಲ, ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಡು ಆದಿಂದ ಅವ್ನ ತತ್ತಿನ ಒಂದಿಟ್ಟು ಒಡೆದು ಹಾಕಂತೇಳಿ ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ನಿ, ಅವರು ಹೆಲ್ಪ್ ಮಾಡಾಕತ್ತಿದ್ರು. ಇಲ್ಲಿ ಮಿನಿ ಕಿಚನ್ದೊಳಗೆ ಅಡ್ಗೆ ಮಾಡ್ತೀವಲ್ಲ, ಹಗಲಿ ಆಗಲಿ ರಾತ್ರಿ ಆಗಲಿ ಗಾಳಿ ಭಾಳ ಬೀಳಲಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಕ್ಕೈತಿ. ಯಾಕಂದ್ರೆ ಅಡುಗೆ ಅಂದ್ಕೊಂಡಿರೋ ಟೈಮಿಗೆ ಲಘುನ ಆಕ್ಕೈತಿ. ನಾನು ಅಲ್ಲೇ ಫೋನಲ್ಲಿ ಯಾವುದಾದ್ರು ಒಂದು ಫಿಲ್ಮ್ ಹಾಕ್ಕೊಂಡು ಅಡುಗೆ ಮಾಡ್ತಿರ್ತೇನೆ ಒಬ್ಬಾಕೆ ಇದ್ದೆ ಅಂದ್ರೆ. ರಾತ್ರಿ ಟೈಮಲ್ಲಿ ವಿಡಿಯೋ ಶೂಟ್ ಮಾಡೋದು ಭಾಳ ಕಡಿಮೆ. ನಮ್ಮ ಮನೆಯವ್ರು ಇದ್ರಂದ್ರೆ ವಿಡಿಯೋ ಶೂಟ್ ಮಾಡ್ತಿರ್ತೇನೆ, ಇಲ್ಲಾಂದ್ರೆ ಅಡ್ಗೆ ಜಲ್ದಿನ ಮುಗಿಸ್ಕೊಂಡು ನನ್ನ ಸುಮ್ಮನೆ ನನ್ನ ಪಾಡಿಗೆ ನಾನು ಊಟ ಮಾಡಿ ಮಲ್ಕೊಂಬಿಟ್ಟಿರ್ತೇನೆ. ಈಗಿಲ್ಲೇ ಎಗ್ ಬುರ್ಜಿ ನಮ್ದು ರೆಡಿ ಆಗತೈತಿ. ಬಿಸಿ ಚಪಾತಿ ಎಗ್ ಬುರ್ಜಿ ಮಸ್ತ್ ಕಾಂಬಿನೇಷನ್ ಅಲ್ರಿ. ರಾತ್ರಿ ಊಟಕ್ಕೆ ನಾವು ಯಾವಾಗಲೂ ಹೆವಿ ಊಟ ಮಾಡಬಾರ್ದು ಅಂತ ಹೇಳ್ತಾರೆ, ಸಿಂಪಲ್ಲಾಗಿ ಊಟ ಮಾಡ್ಬೇಕಂತ ಹೇಳ್ತಾರೆ. ಅದು ಡಯೇಟ್ ಮಾಡೋರತಿ ಇದ್ರಂದ್ರೆ ಏನು ಭಾಳ ಅಂದ್ರೆ ಭಾಳ ಲೈಟಾಗಿ ತೊಗೋಬೇಕಂತ ಹೇಳ್ತಾರೆ. ನಾನಂತೂ ಡಾಕ್ಟರ್ ಹೇಳಿದ್ರು ಸಹಿತ ಡಯೇಟ್ ಮಾಡೋಕೆ ಆಗೋಲ್ತು ನನಗೆ. ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಮಾಡ್ತೇನೇನಿಲ್ಲ ಅಂಥೇಳಿ. ಆರೋಗ್ಯದ ದೃಷ್ಟಿ ಅಂತ ಬಂದ್ರೆ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಕೈತಿ. ದಪ್ಪ ಇದ್ರೆ ಸಿಕ್ಕಾಪಟ್ಟೆ ತ್ರಾಸಪ್ಪ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಬರ್ತಿರ್ತಾವೆ, ಹೆಲ್ತ್ ಪ್ರಾಬ್ಲಮ್ ಎಲ್ಲ. ಮಾಡ್ಬೇಕು. ಆದ್ರೆ ನಾವು ಹೆಂಗಂತಂದ್ರೆ ಡೇ ಡೇ ರೊಟ್ಟಿನೂ ಮಾಡಿರ್ತೇವೆ, ಮಧ್ಯಾಹ್ನ ಅದು ಮುಂಜಾನೆ ಮಧ್ಯಾಹ್ನ ಆಗೋಂಗೆ ಅಡ್ಗೆ ಮಾಡಿರ್ತೇವೆ. ರಾತ್ರಿನ ನಮ್ದು ಏನಕ್ಕೈತಂದ್ರೆ ಹೆವಿ ಊಟ ಆಕ್ಕೈತಿ. ನಾನ್ ವೆಜ್ ಆಗಲಿ ವೆಜ್ ಆಗಲಿ ಏನಾದರೂ ಸ್ಪೆಷಲ್ ಮಾಡೋದಿತ್ತಂತಂದ್ರೆ ರಾತ್ರಿನ ಮಾಡ್ತಿರ್ತೇವೆ.
ಹಾಗೆ ಮನೆ ಕೆಲಸ ನಾ ಮಾಡುವೆ ಬರಬಂ ಬರಬಂ.
ನಿಂದ್ರ ನಿಂದ್ರ ಅದು ಇದು
ಕಡಂಗ ಆಗ್ಬೇಕು.
ಚಪಾತಿ ನಾ ಎಲ್ಲ ಬಾಳ್ಗಿ ತರ್ಬೇಕಂತ ಮಾಡಿದ್ದೆ.
ಈ ಚಮಚೆ ಎಂತ ತಗೋತಾರೆ?
ಇವು ಇವು ನೋಡ್ರಿ, ಇವು ಎಲ್ಲ ಮಿಡ ಚಿ ಚಿಟ್ಟಿ ಪಟ್ಟಿ. ಅದಕ್ಕ ಬಲಬ ಇನ್ನಟ್ ಅಲ್ಲಿ ಅಲ್ಲಿ ಮುಂದಕ್ಕೆ ಹಾಕಿದ್ರ ವೆಂಕಟೇಶ ಆ ವಾಲಿಗೆ ಇಲ್ಲ ಐತಲ್ಲ, ಈ ನೆಲ್ಲಿಕಾಯಿ ವಾಲಿಗೆ
ನಿಂದ್ರಂಗಿಲ್ಲ, ಅಲ್ಲಿ ಹೆಂಗೆ ನಿಂದಿರುತ್ತೆ?
ಅಲ್ಲಿ ವಾಲಿ ಐತದ.
ಗಾಳಿಗೆ ವಾಲಿನ ಮುರ್ಕೊಂಡು ಬೀಳ್ತದೆ, ಬಲು ಎಲ್ಲಿ ನಿಂದ್ರದು?
ಹ್ಮ್.
ಇಂಥದ್ರಲ್ಲಿ ಹೆಂಗೆ ತಿರಿ ಬೀಳ್ತೈತಿ ಅದು?
ನಾನು ಹಂಗ ತಗೊಂಬನ್ನಿಪ್ಪ, ಏನು ಮಾಡೋದು? ನನಗೆ ಬ್ಯಾಕ್ ಪೇನ್ ಪ್ರಾಬ್ಲಮ್ ಐತಲ್ಲ, ಕುಂತ್ಕೊಂಡು ಅಡ್ಗೆ ಮಾಡಿದ್ರು ಬ್ಯಾಸ್ರ. ಕ್ಯಾಮ್ರಾ ಕಡೆ ಒಂದಿಟ್ಟು ನೋಡ್ಕೊಂತೀರಿ, ಗಾಳಿ ಬಿಟ್ಟೈತಿ. ನಿಂತ್ಕೊಂಡು ಅಡ್ಗೆ ಮಾಡಿದ್ರು ಬ್ಯಾಕ್ ಪೇನ್ ಬರ್ತೈತಿ ನೋಡ್ರಿ. ಈ ವಯಸ್ಸಿನಾಗ ಹಿಂಗೆ ಐತಿ ಹಣೆ ಬರ, ಮುಂದೆ ದೇವ್ರ ಗತಿ. ಏನೋ ಒಂದ್ ದಾರಿ ತೋರಿಸ್ತಾನ್ರಿ ದೇವ್ರ. ಮಸ್ತ್ ಆತ್ ನೋಡ್ರಿ ಬುರ್ಜಿ.
ತಿರಿಯ ಸುಡುದಿಲ್ಲ ಅದು.
ಹಾ, ನಿಂದ್ರದ.
ನಿಂದ್ರ ಅಲ್ಲ, ತಿರಿ ಬೀಳ್ಬೇಕು, ತಿರಿ ಬೀಳಕ್ಕೆ ಚಾನ್ಸೇ ಇಲ್ಲ.
ಅದ್ ಬೇಯ್ದಿರ್ತೈತಿ ಮತ್ತ. ಯಾರಿಗುಂಟು ಯಾರಿಗಿಲ್ಲ ಹೇಳ್ರಿ ಈ ತರ ಭಾಗ್ಯ. ಗಾಳಿ ಸು ವಿಡಿಯೋ ಶುರು ಮಾಡೋಕ ಗಾಳಿ ಭಾಳ ಇತ್ತು, ಈಗ ಮತ್ತೆ ಗಾಳಿ ಕಡಿಮೆ ಆತು. ವಿಡಿಯೋ ಬಂದ್ ಮಾಡ್ಬಿಡು. ನಾವು ಊಟ ಮಾಡ್ತೇವಿ, ಊಟ ಮಾಡಿ ಲಾಗ್ನ ಮುಗಿಸ್ತೇವಿ. ಇಲ್ಲಾಂದ್ರೆ next day morning routine next vlog continue ಮಾಡ್ತೇವೆ. ಬಂದ್ ಮಾಡಿ ಬಿಡು ವೆಂಕಟೇಶ.
ಸ್ವಲ್ಪ ತೆಗೆದು ನೋಡ್ಬೇಕಲ್ಲ.
ಸಾಫ್ ಫ್ರೈ ಆಗೈತೆ ಅದು. ಆಚೆ ಕಡೆ ಇಡು, ಆಚೆ ಕಡೆ ಹಾಲಿನ ಬಗನೆ
ಹ್ಞೂ
ಕುಡ್ತೀನಿ.
ಅಂತ ಹೇಳಿ ನನಗೆ.
ನಿನ್ನೆ ರಾತ್ರಿ ನಮ್ಮ ಊರಿಗೆ ಒಂದಿಟ್ಟು ಮಳೆ ಆತು ನೋಡ್ರಿ. ಭಾಳ ಏನಲ್ಲ, ನಮ್ಗೆ ಹೆಂಗಂದ್ರೆ ಈಗ ಮಳೆ ಭಾಳ ಬೇಕು. ಬಲ್ಬ ಇಲ್ಲಿತ್ತ ಮತ್ತು ಅಲ್ಲಿ ಶಿಫ್ಟ್ ಮಾಡಕತ್ವಿ. ಯಾಕಂತಂದ್ರೆ ಹುಳ ಬೀಳಾಕತ್ತಾವ ಅದಕ್ಕೆ. ಅಡ್ಗೆ ಮಾಡೋ ಮುಂದೆಲ್ಲ ಬರೀ ಹುಳ ಆರಿಸ್ಕೊಂತನ ಕುಂದ್ರದಕ್ಕೈತಿ.
ಹೋಗ್ಲೇ.
ಹಾಗಾಗಿ ಬಲ್ಬ್ ಚೇಂಜ್ ಮಾಡಿದ್ವಿ. ಅದನ್ನಷ್ಟು ಬಲ್ಬ್ ಹಾಕಕ್ಕೆ ನಮ್ಮ ಮನೆಯವ್ರು ಯಾವ ನಮೂನಿ ಕಷ್ಟಪಡ್ತಾರೆ, ಯಾವ ನಮೂನಿ ತ್ರಾಸು ತೊಗೋತಾರೆ ಅಂದ್ರೆ ಹೇಳೋಕ್ಕೂ ಸಾಧ್ಯ ಇಲ್ಲ ಅದನ್ನು. ನೋಡ್ರಿ ಇಲ್ಲೆಲ್ಲ ಮಳೆ ನೀರು ಇವ ಕಲ್ನ್ಯಾಗ ತುಂಬ್ಯಾವು. ನಮ್ಮ ಕಿಚನ್ ಸದ್ಯಕ್ಕೆ ಮಿನಿ ಕಿಚನ್ ಆಕಾರ ಹೀಗೆಲ್ಲ ಆಗೈತಿ. ಕಟ್ಟಿಗೆ ತೊದಾವು, ಎಲ್ಲ ತೊದಾವು ನೋಡ್ರಿ ಇದನ್ನ ಆಕಾರ.
ಹಿಂಗ್ಯಾಕದು ತತ್ತಿ ಹಾಕೈತ್ನ ಅಲ್ಲಿ ಗೂಡು ಇಟ್ಟೈತೆ ನೋಡ್ರಿ. ಫ್ರೆಂಡ್ಸ, ಇವತ್ತಿನ ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮಾರ್ನಿಂಗ್ ವ್ಯೂ ಇದೆ, ನೆಕ್ಸ್ಟ್ ಡೇ ಹೆಂಗೆ ಕಾಣಿಸ್ತೈತೆ ನೋಡ್ರಿ. ಸೂರ್ಯ ಅಲ್ಲೇ ಮಾಡ್ದೊಳಗೆಪ್ಪ ಎಷ್ಟು ಜಲ್ದಿ ಎಲ್ಲೋಗ್ಯಾನ ನೋಡೋರು, ಎಲ್ಲೋಗ್ಯಾನ ನೋಡ್ರಿ ಸೂರ್ಯ ಅಲ್ಲೋಗ್ಯಾನ.